ಮಾತಾಡ. ಹಾ, ಹಲೋ ಕುಡುಪ್ಲಿ ಮಾಮ, ಹೇಳ್ರಿ.
ಏ ಶಕ್ತಿ.
ಹಾ ಮಾಮ, ಹೇಳ್ರಿ.
ಒಂದು ಶಬ್ದದ ಅರ್ಥ ಗೊತ್ತಾಗ್ಲಿಲ್ಲ ನನಗೆ.
ಯಾವುದು?
ಕುಡ್ಸಾಲೆ ಅಂತಿಲ್ಲ, ಏನಾದ್ರ ಅರ್ಥ?
ಕುರ್ಸಾಲೆ, ಕುರ್ಸಾಲೆ.
ಏ, ಕುಡ್ಸಾಲ ಕುಡ್ಸಾಲೆ ಅಂತ ಅಂತ ನಿಮ್ ಬಗ್ಗೆ ಭಾಗದಾರ ಅಂತಾರ.
ಹೌದು.
ನಿಮ್ ಬಿಜಾಪುರದವ್ರ ಈಗ ಇಲ್ಲಿ ಪಾಕಶಾಲಾ ಶಿರಾ ಹೋಟ್ಲಾಗ ಸಿಕ್ಕದ್ರ. ನಿನ್ನ ಹೆಸರು ಹೇಳಿದೆ ಸುದ್ದಿ ಇವ ಹ್ಞೂನ್ರಿ, ನಮ್ಮ ನಾವು ಬಿಜೆಪಿ ರೀ.
ಹಾ, ಏ ಬಿಜೆಪಿ ಯಾಕೆ ಅನ್ಬೇಕು ಮತ್ತ?
ಆ?
ಬಿಜೆಪಿ ಯಾಕೆ ಅನ್ಬೇಕು? ತಿಂಡನ ಮಯ ನಿಮ್ದು ಕಾಂಗ್ರೆಸ್ ಕಾಂಗ್ರೆಸ್ ಅನ್ಬೇಕು.
ಅಲ್ಲೋ, ಅವ್ರು ಬಿಜೆಪಿ ಅಂದ್ರ.
ಹಾ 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 ಹಾ.
ನಿಮ್ ಬಿಜಾಪುರದವರು ಸಿಕ್ಕಿದ್ರು ಹೋಟ್ಲಾಗ ಕುಂತ್ರ.
ಹಾ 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 ಹಾ.
ಸರ್, ನೀವು ನಾಗರಾಜ್ ಸರ್ ಅಲ್ಲ ಅಂದ್ರ, ಹ್ಞೂ ಅಂದ್ರಪ್ಪ ಅಂದೆ. ನೀವ್ ಯಾವ ಅಂದ್ರೆ ಬಿಜಾಪುರದವ್ರ ಅಂದೆ. ಯಾವ ಪಾರ್ಟಿ? ನಾವು ಬಿಜೆಪಿ ಅಂತ. ಮತ್ತ MP ticket ಯಾರಿಗೆ ಐತಿ ಅಂದೆ. ಯಾರು SC reservation ಅಂತಲ್ಲ ಅದು.
ಹೌದು.
ರಿಸರ್ವೇಶನ್ ಐತಂದ್ರ ಇಲ್ಲದ ನೋಡ್ರಿ ದೋಸ್ತ್ ಈಗ ಮಾತಾಡಿಟ್ಟಾನಿ ಅಂದೆ. ನಗಾಕತ್ತಿದ್ರ. ಏ ಅವ ಬಾಳ ಇದ ಬಿಡ್ರಿ, ಫೇಮಸ್ ಅದ ನಮ್ ಭಾಗದಾಗ. ಏ ಕರ್ನಾಟಕದಾಗ ಫೇಮಸ್ ಅದ ಬಿಡ್ರಿ ಅಂದೆ. ಆಮೇಲೆ ಚಾ ಕೊಡವಿ. ನನ್ ಪಕ್ಕದಾಗ ಕುಂತ್ರ ಅವ್ರು. ಅವ್ರ ಹೆಸರು ಏನ ಹೇಳಿದ್ರ, ಬಿಜೆಪಿ ಒಳ್ಳೆ ಇದು ಲೀಡರ್ ಅವ್ರು. ಆಮೇಲೆ ನಾನು ಹೇಳಿದೆ, ಹಿಂಗ ನಿಮ್ಮಲ್ಲಿ ಆಕ್ಟ್ರೆಸ್ ಕರೆಸ್ತವಿ, ಇದು ಅವರೆಲ್ಲ ಚೆನ್ನಾಗ್ ಒಳ್ಳೊಳ್ಳೆ ಆಕ್ಟ್ರೆಸ್ ಅದ ನಿಮ್ಮಲ್ಲಿ. ನಾವು ಸಹಿತ ಕಲಾವಿದ ಇದಾಗಿ ಸುಮ್ಮನ ಅಂದೆ. ನನಗೆ ಬಹಳ ದಿವಸದಿಂದ ಪರಿಯಕತ್ತೈತೆ ಅದು ಕುಡಿಸಾಲೆ ಅಂದ್ರೆ ಏನು ಅಂತ.
ಕುಡ್ಸಾಲೆ ಅಂದ್ರೆ ಉಡಾಳ ಅಂದಂಗ, ಕೆಲಸ ಮಾತ್ ಕೇಳಾರ್ದವ.
ಅಂದ್ರ ಅದು ಸೌಹಾರ್ದಯುತವಾಗಿ ಕಾಮಿಡಿಗೂ ಅನ್ನೋದ.
ಹೌದು, ಏ ಕುರ್ಸಾಲೆ ಆತಾರ.
ಟೀಸ್ ಮಾಡ್ದಂಗ ಏನಲ್ಲ, ಬೈದಂಗಲ್ಲ.
ಇಲ್ಲ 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 ಇಲ್ಲ, ನಿಮ್ಗೆ ಯಾರು ಕುರ್ಸಾಲೆ ಅಂತ ಬೈದಾರ ನೀಗ?
ಏ ಮಿಂಡ್ರಿ ಅಂತವಿ ಬಟ್.
ಅದೇ ನಾ ಈಗ ಯಾರೇ ಬೈದಾರ ಕುರ್ಸಾಲೆ ಅಂತ ಏನಿಲ್ಲ.
ಅಲ್ಲ, ಈಗ ಕುಡ್ಸಾಲೆ ಅಂದ್ರ ಒಂದ್ ನಮೂನಿ ಇದು ಆದಾಗ ಚೇಷ್ಟೆ ಮಾತು.
ಹೌದೌದು.
ಇವಾಗ ದೊಡ್ಡವ್ರ ಏ ದನಕಾಯನ ಅಂತಾರಲ್ಲ ಹಂಗ. ಏ ಒಲೆ, ಏ ದನಕಾಯನ ಅಂತ ನಮಗ್ ಸಣ್ಣರಿದ್ದಾಗ.
ಅಲ್ಲ ಮಾಮ, ಅಲ್ಲ ಮಾಮ, ನಾ ಏ ನಾಗ್ಯಾ ನಿಮ್ಮ ಕೂಗಿ ಅಂತಿಲ್ಲ, ಸಿಟ್ಟು ಬರ್ತದ ನಿಮ್ಗೆ?
ಯಾರಿಗೆ?
ನಿಮ್ಗೆ.
ಏನಪ್ಪಾ ನನ್ ಸಿಟ್ಟು ತರಿಸಿ ಏನೇನಾರ ಅನ್ಸ್ಬೇಕು.
ಅಲ್ಲ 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 ಅಲ್ಲ, ಅದು ಡೈಲಾಗ್ ಅದ ಅದು.
ಒಮ್ಮೆ ಈಗ ಮೊನ್ನೆ ವಾಗ್ದಾನ ಮಾಡ್ಬಿಟ್ರೆ, ಧರ್ಮಸ್ಥಳ ಮಂಜುನಾಥ್ ನಾಣ್ಯ ಹಾಕೇನೆ. ನೀನು ನಮ್ ತಮ್ಮ.
ಏ ತಮ್ಮ ಅಲ್ಲಪ್ಪ, ಹಳೆಯ ತಮ್ಮ ಅಂದ್ರ ನಮ್ಮ ತಮ್ಮ ತಮ್ಮ ಅಲ್ಲ, ಹಳೆ ಹಳೆ.
ನೀನು ನನ್ನ ತಮ್ಮ.
ನೀ ನಮ್ಮ ಮಾವ, ನಾ ನಿನ್ನ ಹಳೆಯ.
ಏಯ್, ನೀ ನನ್ನ ತಮ್ಮ.
ಇಲ್ಲ ಇಲ್ಲ, ನೀ ಮಂದಿಗ್ ಮಾವ ಇರ್ಲಾಕಿಲ್ಲ, ನನಗ ಮಾವ ನನಗ.
ಅಲ್ಲೋ, ನೀನ್ ಏನಾರ ಬೈಕ ನನಗೆ.
ಮಾಮ್ಸ್ ಮಾಮ್ಸ್, ನಾ ಏನ್ ಹೇಳ್ತೀನಿ, ನೀ ನನ್ನ ಮಾವ.
ನಾನು I am considering that Dharmasthala Manjunatha ಅಣ್ಣಪ್ಪನ ಸಾಕ್ಷಿಯಾಗಿ ನೀನು ನನ್ನ ತಮ್ಮ.
ತಮ್ಮ ಅಲ್ಲ, ನೋ ತಮ್ಮ, ಓನ್ಲಿ ಫಾರ್ ನಾ ನಿಮ್ಮ ಹಳೆಯ, ನೀವು ನನ್ನ ಮಾಮ. ಹಾ.
ಏ, ದಡ್ಡ ಕುಡಿಸಾಲೆ, ಕೇಳ ಮುಂದ. ಮುಂದ್ ಕೇಳ. ನೀನ್ ಏನಂದ್ರು ನನ್ಗೇನು ಆಗೋದಿಲ್ಲ.
ಅಲ್ಲ ಮಾಮ, ಮತ್ ಕೇಸ್ ಮಾಡ್ತೀನಿ ಅಂತಿಲ್ಲ.
ಯಾರ ಮ್ಯಾಲ?
ನನ್ ಮೇಲೆ.
ಯಾವಾಗ?
ನೀ ಮತ್ ಮೊನ್ನೆ ಅಂದಲ್ಲ ಅವ್ರ ಮೇಲೆ, ಏನ್ ಅವನ ರಾಜೇಶ್ವರಿ ಅಂತ ಅವ್ನ ಹೆಂಡ್ತಿದಾಳ, ನಾವ ಎರಡನೇ ಮದ್ವೆ ಆಗ್ಯಾನ, ಮತ್ತ ಅವ್ನ ಅವ್ರ ಸತ್ತಾಳ ಎಲ್ಲ ಸುಳ್ಳು ಸುಳ್ಳು ಹೇಳುದ.
ಸುಳ್ಳು ಆದ್ರೆ ನೀ ಕೇಸ್ ಮಾಡ್ಬೇಕಪ್ಪ.
ಅವ್ರ ಅವ್ವ ಅದಾಳ.
ಯಾರ?
ಅವ್ರ ಅವ್ವ ಅದಾಳ. ಮೊನ್ನೆ ಅಂದ್ರು ಒಬ್ರು ಯಾರ ವಕೀಲರು ಅಂದ್ರು, ಸರ ಈಗ ಅವ ನಿಮ್ಮ ಮಿಸಸ್ ಅವ್ರು ಕರ್ಕೊಂಡು ಹೋಗಿ ಅವ್ರ ಮೇಲೆ ಒಂದು ಕಂಪ್ಲೇಂಟ್ ಕೊಡ್ರಿ, ಅವ್ರ ಮೇಲೆ ಕೇಸ್ ಹಾಕದಂದ್ರೆ, ಬ್ಯಾಡ್ರಿ ನಮ್ಮ ಮಾಮ ಅದಾನ ಹಂಗೆ ಮಾತಾಡ್ತಿರ್ತಾನ ಅಂತಂದನ.
ಯಲ್ಪ ನೀನು ಸತ್ಯ ಎಷ್ಟು ಸತ್ಯ ಮಾತಾಡ್ತಿರ್ತ ಎಲ್ಲ ನನಗೆ ಗೊತ್ತೈತಿ.
ಇಲ್ಲ ಮಮ್ಮ, ಕರ್ನೆ ಅದಾಳ ಅವ್ರವ್ವ.
ಅಲ್ಪ ಸೊಗರ ಇದ್ದರ್ನ ಸಾಯಿಸ್ತೀನಿ.
ಅಲ್ಲ, ಈಗ ನೀ ಅಂದಿಲ್ಲ, ನಾ ಈಗ ನೋಡಪ್ಪ, ನಾ ಲವ್ ಮ್ಯಾರೇಜ್ ಮಾಡ್ಕೊಂಡಿಲ್ಲ. ನೀ ಹೆಂಗ್ ಹೇಳತ್ತಿ? ಇದು ಯಾವ ಯಾವ ಆಧಾರ ಮೇಲೆ ಹೇಳತಿ ಈಗ ಗೊತ್ತಾಗಲಿಲ್ಲ ನನಗೆ.
ಯಾರು?
ಎರಡು ಅರೇಂಜ್ ಮ್ಯಾರೇಜ್ ನಾನು.
ಅರೇಂಜ್ ಮ್ಯಾರೇಜ್ ಇರ್ಲಿ.
ಹಾ ಹಾ
ಈಗ ಮದುವೆ ಆಗಿರೋದಂತೂ ಖರೆ.
ಕರೆ ಆಗಿನಿ. ಯಾರನ್ನ?
ನಟಿ, ಅಯಮ್ಮ ನಟಿ.
ನಟಿ, ಓಕೆ. ಯಾರನ್ನ, ಯಾರ ಮಗಳಂದಿಲ್ಲ ನೀ?
ಎರಡನೇ ಹೆಂಡತಿ ನಟಿ, ಹೌದು.
ಹೌದು, ಯಾರ ಮಗಳಂದಿ?
ಅವರು ಕಲಾವಿದರ ಮಗಳು.
ಮತ್ ನೀ ಹೆಸರು ಯಾರ್ದಂದಿ? ಶಾಂತಮ್ಮ ಪಾಂತಮ್ಮ ಏನ ಅಂದಿಲ್ಲ?
ಏನ ಶಾಂತಮ್ಮ ಏನ ನನಗೆ ಅಷ್ಟ ಪರ್ಫೆಕ್ಟ್ ಗೊತ್ತಿಲ್ಲ.
ಮತ್ತ ಹಂಗಂದ್ರ ಹೆಂಗ್ ಮಾಮ ನೀ?
ತಾಯಿ, ಒಟ್ಟ ಅವ್ರ ತಾಯಿಯಪ್ಪ. ಅವ್ರ ಮದರ್ ಅಂತ ಒಬ್ರು ಇರ್ತಾರಲ್ಲೋ. ಹೌದಾ?
ಹಾ.
ಮದರ್ ಅಂತ ಒಬ್ರು ಇದ್ದೇ ಇರ್ತಾರೆ.
ಎಲ್ಲರಿಗೂ ಇರ್ತಾರ ಮದರ್. ಎಲ್ಲಾರ ಹೆಂಗ್ ಮಕ್ಳು ಹುಡ್ತಾವ?
ಆ ಮದರ್ ಅಂತ ಕಾಯಂ ಇರ್ತಾರೆ. ಅವ್ರ ತಾಯಿ ಮನಿ ಕಟ್ಸಕತ್ತಿದ್ರಂತೆ. ಅರ್ಧ ಮನಿ ಆದಾಗ, ಇಲ್ಲಪ್ಪ ಅವ್ರ ದುಡಿಮೆ ಮೇಲೆ ಕಟ್ಸಕತ್ತೇನಿ. ಆತ ಇನ್ನೊಂದ್ ಸ್ವಲ್ಪ ಇಲ್ಲ ನನ್ ಮಗಳ ನನ್ ಮನ್ಯಾಗ.
ಅಲ್ಲ ಮಾಮ, ನೀ ನನ್ನ ವೈಯಕ್ತಿಕ ಜೀವನದ ಹೆಂಗ್ ಮಾತಾಡಿದ ನೀ? ನನ್ನ ವೈಯಕ್ತಿಕ ಜೀವನ ಮಾತಾಡಿದ ರೈಟ್ಸ್ ಏನೈತಿ? ನಾ ಎರಡ್ ಅಲ್ಲಿ ಮೂರ್ ಅಲ್ಲಿ ಅದು ನನ್ನ ಸ್ವತಂತ್ರ ಐತಿ.
ಹೌದು.
ಮತ್ ನೀ ನನ್ನ ವೈಯಕ್ತಿಕ, ನಾ ಏನ್ರ ನಿನ್ ಫ್ಯಾಮಿಲಿ ವಿಷಯ ಮಾತಾಡಿನೆ?
ನೀ ಮಾತಾಡ್ಬೇಡ ಅನ್ನು ಬಿಡ್ತೇನಿ.
ಇಲ್ಲ, ಹಿಂಗ್ ಫ್ಯಾಮಿಲಿ ವಿಷಯ ಇಲ್ಲ.
ಹಾ, ಬೇಡ.
ಹಾ, ಫ್ಯಾಮಿಲಿ ವಿಷಯ ಮತ್ತೆ ಮಂದಿ ಏನ್ ತಿಳ್ಕೊತಾರ ನನಗ?
ನಾ ತೆಗ್ದಿದ್ನಿ, ನೀ ತೆಗ್ದೆ.
ಯಾವ್ದು?
ನೀನ.
ಯಾವಾಗ?
ಈಗ.
ಈಗಲ್ಲಪ್ಪ, ನೀ ಮೊನ್ನೆ ಅಂದಿಲ್ಲ ಈಗ ನೀ
ಹೌದಪ್ಪ, ಈಗ ಹೇಳ, ಈಗ ಹೇಳ ಈಗ. ನನ್ನ ವೈಯಕ್ತಿಕ ಜೀವನದ ಮಾತಾಡ್ಬೇಡ.
ಇರ್ಲಿ ಇರ್ಲಿ ಮಾಮ, ಈಗ ಒಂದ್ ವಿಷಯ. ನಾಳೆ ನಾ ಸಿಡಿ, ಇಲ್ಲ ಇಲ್ಲ, ತಡಿ ಈಗ. ನಾ ನಾಡ್ದ ಸಿಡಿ ಬಿಡ್ತೀನಿ, ನಾಡ್ದ ಸಿಡಿ ಬಿಡ್ತೀನಿ.
ಅಲ್ ಬಿಡು.
ಹ್ಮ್ ಹ್ಮ್
ಏ ಬರೆಯ, ನಾಡ್ದ್ ಬಿಡ್ತಾನಿಲ್ಲ, ಇವತ್ತ ಬಿಡು.
ಇಲ್ಲ, ನಾ ಹೇಳೋದ್ ಕೇಳು. ಅದು ಸಿಡಿ ಎಲ್ಲ ಪೂರಾ ಈಗ ಎಲ್ತನ ಹೋಗ್ಯದ ಅಂದ್ರ, ನೀ ಈಗ ನಾ ಕಳಿಸಿಲ್ಲ ಸಿಡಿ, ರಾಹುಲ್ ಗಾಂಧಿ ತನ ಸಿಡಿ ಹೋಗ್ಯದ ಅದು.
ಆ ಹಿಂದ ಅದನ್ನ ಹೇಳಿದ್ದೆ, 6 ತಿಂಗಳಿಂದನೇ ಹೇಳಿದ್ದಿ, ರಾಹುಲ್ ಗಾಂಧಿ ಹೈಕಮಾಂಡ್ ಎಲ್ಲಾ ಕಡೆ ಹೋಗಿ.
ಅಲ್ಲ ಅಲ್ಲ, ಈಗ
ಅಲ್ಲೋ, MLA ticket ಸಿಗಬಾರ್ದು, ಆರ್ ಬಡಿಬೇಕು ಅಂತ.
ಮತ್ತ ಅದು ನೋಡಿದೆ ಕೊಡ್ಲಿಲ್ಲ ನಿನಗ? ಅದು ಸಿಡಿ ನೋಡಿದ್ರಲ್ಲ?
MP ticket R ಬಡಿಬೇಕು ಅಂತ ಈಗ ಅದಕ್ಕ ಹೊಂಟಾನೆ ಈಗ ಕೋಲಾರಕ್ಕ.
ಇಲ್ಲ, ಅವ್ರ ಏನಂದ್ರು, ಹಿಂಗ್ ಇಂಥವಂಗ MLA ಕೊಟ್ರಂದ್ರ ಎಲ್ಲಾ ಕಡೆ ಯಾರು ಮೈ ವಿಕೃತಕಾಮಿ ಉಮೇಶ್ ರೆಡ್ಡಿ ಸಹೋದರ ಆದಂಗ ಎಲ್ಲಾ ಕಡೆ ಕಂಟ್ಯಾಗ ಹೋಗ್ಕನ್ರಿ. ಅದಕ್ಕೆ ಬೇಡ ಬೇಡ ಟಿಕೆಟ್ ಕ್ಯಾನ್ಸಲ್ ಮಾಡಿದ್ರು. ಈಗ ಮತ್ ಬಿಟ್ಟಿನ. ಈಗ MP ticket ನೀ ಏನ್ ಗದ್ದಲ ಮಾಡ್ತೇಳಿ ಮತ್ ಸಿಡಿ ಬಿಟ್ಟಿನಿ ಈಗ.
ಇಲ್ಲ ಇಲ್ಲ, ನನಗೆ ಯಾಕ?
ಸಿಡಿ ಬಿಡ್ಲೇ ಬೇಡ.
ಯಾರ್ದ?
ನಿಂದು.
ಸಿಡಿ ಬಿಟ್ರ ನನಗೆ ಸಿಗದ ಟಿಕೆಟ್.
ಬಿಡು ಅಂದೆ.
ಅವ್ರು ಮೇಟಿ ಅವ್ರದ್ದು ಸಿಡಿ ಬಿಟ್ಟಿದ್ರು, ಏನಾತ ಈಗ? ಈಗ ಮತ್ತೀಗ ಅದಾಗ್ಲಿಲ್ಲ ಈಗ.
MLA ಆದ್ರು.
ಮೇಟಿ, HY ಮೇಟಿ.
ಅಲ್ಲ ಮಾಮ, ಅದು ಬಾಳ ಹೊಲಸೈತಿ.
ಹುಲ್ಲಪ್ಪ ಮೇಟಿದು ಏನಾತ ರಾಜಕಾರಣ ಆರಿಸಿ ಬರ್ಲಿಲ್ಲ ಅವ್ರು.
ಅಲ್ಲ ಮಾಮ, ನಿಂದು ಸಿಡಿ ಒಳಗ ಬಾಳ ಕೆಟ್ಟ, ನನಗೆ ನೋಡಕ್ ಆಗಿಲ್ಲ ಅದು.
ಇರ್ಲಿ ಬಿಡು ಮರಿಯ, ಎಡಿಟ್ ಹೆಂಗಾರ ಮಾಡಕ್ ಬರ್ತೈತಿ. ನಿನ್ನ ಎಡಿಟ್ ಮಾಡಿ.
ಎಡಿಟ್ ಅಲ್ಲಪ್ಪ, ಕಾಟದ ಬಡ್ಡ್ಯಾಗ ಮಕ್ಕೊಂಡಿದ್ದೈತಿ ಅದು, ಕಾಟದ ಮೇಲಲ್ಲ.
ಅದ್ರ ಮೇಲೆ?
ಕಾಟದ ಬಡ್ಡ್ಯಾಗ ಮಕ್ಕೊಂಡಿದ್ದೈತಿ, ಪಲಂಗದ ಬಡ್ಡ್ಯಾಗ.
ಪಲಂಗ್ ಬಡ್ಡ್ಯಾಗ ಮಕ್ಕೊಂಡು ಬೆಡ್ಶೀಟ್ ಎಲ್ಲ ಸುತ್ತ ಪ್ಯಾಕ್ ಮಾಡಿ ಯಾರಿಗೆ ಗೊತ್ತಾಗಲಾರ್ದಂಗ ಹೋಗಿದ್ದು. ಅದು ವಿಡಿಯೋ ಕಿಟಕಿಯಾಗಿಟ್ಟು ವಿಡಿಯೋ ಮಾಡ್ಯಾರ. ಹಾ?
ಬಂಗಾರ.
ಮತ್ತ ಆ ಹೆಣ್ಮಗಳು ಚೀರಾಡಿದ್ದು, ಬಿಡು ಬಿಡು ಅಂದಿದ್ದು, ನೀ ಏ ಬಿಟ್ ನೋಡ ಏ ಅಂತೇಳಿ ನೀ ಹಿಂಗ ಇದು ಮಾಡಿದ್ದು ಎಲ್ಲ ಅದಾವು. ಏನ್ ಖರೆ ನಿಜವಾಗ್ಲು ಆ ಸಿಡಿ ನೋಡಿದೇನ? ಅದು ಒಂಥರ ಅಲ್ಲ, ಹೆಣ್ಣು ಸ್ವಯಂ ಪ್ರೇರಿತವಾಗಿ ಬಂದ್ರ ನಿನ್ನ ಅದೇನು ಸರ್, ನೀ ಬಲಾತ್ಕಾರ ಮಾಡಿಲ್ಲ, ಅದೊಂದು ನನ್ ಕೆಟ್ಟಾಗ್ಯದ. ಮತ್ ನಾ ಹೇಳಿ ಮತ್ ನಿನ್ ಮೇಲೆ ಕೇಸ್ ಆಗಿ ಮತ್ ನಿನ್ನ ಟಿಕೆಟ್ ತಪ್ಪಿ ರಾಣೆಬೆನ್ನೂರ್ನಾಗ ಎಲ್ಲ ಮಂದಿ ರಾಣೆಬೆನ್ನೂರ್ ನಾಗರಾಜ್ ಹಿಂಗ್ ಮಾಡಿದ್ರಿ ಹಿಂಗ್ ಮಾಡಿದ್ರ ಅವ್ರ ಹೆಸರು ಕೆಡಬಾರ್ದಂತ ನನ್ನ ವಿಚಾರ.
ಈಗ ಅದನ್ನ ನಾನು ಎಂಜಾಯ್ ಮಾಡ್ತೇನೆ.
ಯಾವ್ದು?
ಅದನ್ನ ನೀ ಬಿಟ್ಟು ಸಿಡಿ ನಾನು ಎಂಜಾಯ್ ಮಾಡ್ತೇನೆ.
ಪಲಂಗ್ ಬಡ್ಡ್ಯಾಗ ಮಕ್ಕೊಂಡಿದ್ದು.
ಕಳಿಸು ಮತ್ತೆ ಪಲಂಗದ ಮೇಲೆ ಮಕ್ಕಳ, ನೀ ನೆಲದ ಮೇಲೆ ಮಕ್ಕಂತೀಯ.
ಮತ್ ನಾನು ನೆಲ ಮೇಲೆ ಮಕ್ಕೋತೀನಪ್ಪ ನೀ.
ಮತ್ತ ವೈಯಕ್ತಿಕ ಅಲ್ಪ ವೈಯಕ್ತಿಕ ಮಾತಾಡ್ಬೇಡ ಅಂತಿದಿ, ಮತ್ತ ನಾನು ವೈಯಕ್ತಿಕ ಸಿಡಿ ಬಿಡ್ತೇನೆ.
ಅಲ್ಲ ಮಾಮ, ನಿಂದು ಹೊರಗಿಂದ ಐತಿ, ಮನಿದಲ್ಲ. ಮನಿ ಸಮಸ್ಯೆ ಮಾತಾಡಿಲ್ಲ ನಾ.
ಯಾವ್ದ?
ನೀ ಹೊರಗಿಂದು ಏನ ಆ ಹೆಣ್ಮಗಳ ಹೆಸರು ಹೇಳ್ತೀನಿ ಕೇಳು. ಆ ಹೆಣ್ಮಗಳ ಹೆಸರು ಹೇಳಿದಂದ್ರೆ ನೀ ದಿಗ್ಭ್ರಮೆ ಆಗ್ಬಿಡ್ತಿ ಎಲ್ಲ.
ಹೇಳು, ಹೇಳು, ಹೇಳು.
ಹಾ? ಏನು ಆ ಹೆಣ್ಮಗಳು ಅಲ್ಲಿ ನಿನ್ ಜೊತೆ ನೀ ರೂಮ್ನಾಗ ಕರ್ಕೊಂಡು ಹೋಗಿದ್ದು, ಏನು ಇಬ್ರು ಕೂಡಿ ಪೆಪ್ಸಿ ಒಳಗ ಇದು ಹಾಕಿ ಕುಡ್ದಿದ್ದು.
ಎದ್ರೊಳಗ?
ಪೆಪ್ಸಿ, ಪೆಪ್ಸಿ.
ಪೆಪ್ಸಿ ಕುಡ್ದದ್ದು.
ಇಲ್ಲ, ಪೆಪ್ಸಿ ಒಳಗ ಅದು ನಿದ್ದಿ ಗುಳಿಗೆ ಹಾಕಿದ್ದು.
ನಿದ್ದಿ ಗುಳಿಗೆ ಹಾಕಿದ್ದು, ಓಕೆ.
ನಿದ್ದಿ ಗುಳಿಗೆ ಹಾಕಿ ಏನು ನೀ ಎಲ್ಲ ಅಲ್ಲಿ ರೂಮ್ನಾಗ ಅಂಡರ್ವೇರ್ ಮೇಲೆ ತಿರುಗಾಡಿದ್ದು ಏನು, ಮತ್ತ ಅದು ಆ ಹೆಣ್ಮಗಳು ಬೈದಿದ್ದು ಅದು ಎಲ್ಲ ಐತಿ. ಮತ್ತ ಅದು ಈಗ ಬಿಟ್ಟ ಅಂದಕ್ಕೋ ಇಡೀ ಕರ್ನಾಟಕ
ಬಿಡು ಯಪ್ಪ, ಬಿಡು ಮೊದಲು.
ಇಡೀ ಕರ್ನಾಟಕದಾಗ ನಿಂದು ಫೇಮಸ್ ಆಗಿ ಎಲ್ಲಾರು ಮೊಬೈಲ್ನಾಗ.
ಕರ್ನಾಟಕದಾಗಲ್ಲ, ಇಂಡಿಯಾದಾಗ ನೋಡ್ಲಿ ಮೊದಲು ಬಿಡು.
ಆ ವಿಧಾನಸೌಧದಾಗ ಬಿಟ್ಟಿದ್ರ ನೋಡಿದ್ರಲ್ಲ ಇದ್ರ ಚಿತ್ರ.
ಸಿಡಿ ಲೇಡಿ ಅಂತ ಹೆಣ್ಮಗಳು ಯಾರೋ ಕರ್ಕೊಂಡ್ ಹೋಗಿ ಕಂಪ್ಲೇಂಟ್ ಕೊಡ್ಸು ನನ್ ಮೇಲೆ.
ಇಲ್ಲ ಇಲ್ಲ ಇಲ್ಲ, ಯಾಕಂದ್ರ ಆ ಹೆಣ್ಮಗಳು ನನ್ನ ಹತ್ರ ಬಂದು ಗೊಳುವ ತತ್ಲು ಏನ್ರಿ ಈಗ ನೋಡು ಮಾಮ, ನಾ ಹೇಳ್ತೀನಿ ಕೇಳು, ನಾ ಒಬ್ಬ ಪತ್ರಕರ್ತ ಹೇಳ್ತೀನಿ, ನೀ ಸುಮ್ಮ ಹೆಣ್ಮಗಳಿಗೆ ಪರಿಹಾರ ಕೊಟ್ಟು ಸಾರಿ ಅಂತೇಳಿ ಆಕಿ ಏನ್ ಜೀವನಕ್ಕೆ ಏನ್ರ ಮಾಡ್ತಿದ್ರ ಬಿಡ್ತೀನಿ.
ಹಾ.
ಇಲ್ಲಿ ಕೈ ಬಿಡ್ತೀನಿ. ಆಕಿ ಹೇಳ್ಯಾಳ ಒಂದ್ 5 ಲಕ್ಷ ರೂಪಾಯಿ ಕೊಡಸ್ರಿ ನನ್ಗ, ಮಗು ಮಗು ಸಹಿತ ಆಗ್ಯದ ಅಂತ ಹೇಳ ಸೇಮ್.
ನಿಂಗೆ ಒಂದ್ 5 ಲಕ್ಷ ಕೊಟ್ರೆ ಹೆಂಗ?
ಯಾರಿಗೆ?
ನಿನಗೆ.
ಏ, ನಾ ಅಂತವೆಲ್ಲ ಬ್ಲಾಕ್ ಮೇಲ್ ಮಾಡಿ ನಾ ದುಡ್ಡು ಮಾಡೋತ ಬಾಳ ಮಾಡ್ತಿದ್ದೆ.
ಹಂಗಲ್ಲ. ಈಗ ನೀನ ಒಂದ್ 5 ಲಕ್ಷ ತಗೋ, ಅವ್ರಿಗೆ ಯಾಕ್ ಕೊಡ್ಬೇಕು ಯಾರಿಗೆ?
ನಾ 5 ಲಕ್ಷ ತಗೊಳಕ ನಾ ನಿನ್ ಬಾಜು ಮಕ್ಕೊಂಡಿ, ನಾ 5 ಲಕ್ಷ ತಗೊಳಕ?
ಅಲ್ಲ, ಕನ್ನಡ ನಾನೇ ಕೊಡ್ಲಿ ಅಂದ್ರೆ ನೀ ಸಿಡಿ ನಿನ್ನ ಅದ್ರಾಗ ಹಾಕ್ಬೇಡ ಅಂತ.
ಹಾಕ್ಬೇಡಂದೆ.
ಅಲ್ಲ, ನಿನ್ ಇದ್ರ ಸಿಡಿ ಹಾಕ್ಬೇಡ.
ಹಾ, ಹಾ.
ಹಾಳಾಕತಿ.
ಅಂದ್ರ ಒಪ್ಕೊಂಡೆ ಅಂದಂಗ ಆಯ್ತಲ್ಲ.
ಅಲ್ಲೋ, ನೀನ್ 5 ಲಕ್ಷ ತಗೋ. ಹಾಕ್ಬೇಡ ಸಿಡಿನ.
ಅದು ಒಪ್ಕೊಂಡಿಲ್ಲ ನೀ ಒಟ್ಟ ಕೆಲಸ ಹಲ್ಕಟಿಗಿರಿ ಮಾಡಿ ಅಂತೇಳಿ.
ಒಪ್ಪಿಗೆಡದಲ್ಲ, ನಿನಗೆ 5 ಲಕ್ಷ ಕೊಡ್ತಾನೆ, ಇಸ್ಕೊಂತೀಯ?
ನಾ ಯಾಕೆ ಇಸ್ಕೊಂಡು ನಿನ್ನ ಹತ್ರ? ಆ ಪಾಪ ಹೆಣ್ಮಳ ಕೊಡು.
ಅಲ್ಲೋ, ನಿನಗೆ ಫೋನ್ ಪೇ ಮಾಡ್ಲಾ?
ಯಾವ ಫೋನ್ ಪೇ?
ಫೋನ್ ಪೇ ಮಾಡ್ಲಾ 5 ಲ್ಯಾಕ್ಸ್?
ನಾ ಹೇಳ ಕೇಳಿಲಿ, ಆ ಹೆಣ್ಮಗಳಿಗೆ ಆ ಹೆಣ್ಮಗಳಿಗೆ ಕೊಡಪ್ಪ ಪಾಪ.
6 ಲಕ್ಷ ಮಾಡ್ತಾನೆ. ನಿನಗೆ ಕೊಡ್ತಾನ ನಾನು 10 ಲಕ್ಷನ.
ಆಕಿನ್ ಜೀವನ ಹಾಳು ಮಾಡಿ ನಿಂದು ಕೆಂಪು ಲಂಗ್. ನಾ ಹೇಳು ಕೇಳು, ನಾ ಹೇಳು ಕೇಳಲಿ. ಈಗ ಒಂದ್ ಸಿಡಿ ಒಳಗ ಏನೈತಿ, ನಿಂದು ಕೆಂಪು ಲಂಗುಟಿ, ನೀ ಲಂಗುಟಿ ಹಾಕೋತಿಲ್ಲ?
ಕುಡ್ಸಲ.
ಆ?
ಪೂರ ಹೇಳ ಕೇಳ, ಆಮೇಲೆ ಮಾತಾಡ.
ಹಾ. ಹಾ.
ನಿನಗೆ 10 ಲಕ್ಷನೂ ಕೊಡ್ತಾನಿ.
ಹಾ.
ನೀನ್ 5 ಲಕ್ಷ, ಆಕಿ ಯಾರ ಇದೆ ಕೇಳ್ತಾಳ 5 ಲಕ್ಷ, ಅದನ್ನು ಕೊಡು.
ಹಾ.
10 ಲಕ್ಷ ನಾನು ಅಕೌಂಟ್ನಾಗ ಕೊಡ್ತೇನೆ.
ಹಾ, ತಗೊಂಡು.
ಅದ್ ತಗೋ.
ಹಾ.
ಸಿಡಿನೂ ಬಿಡು.
ಅಂದ್ರೆ ಆ ಸಿಡಿ?
ಸಿಡಿನೂ ಬಿಡು. ನೀ ಸಿಡಿ ಬಿಡಾಕ 5 ಲಕ್ಷ ಕೊಡ್ತೇನೆ.
ಹಾ. ಆ ಸಿಡಿ ಬಿಡಾಕ?
ಹೌದ.
ಹಾ.
ನೀನ್ 5 ಲಕ್ಷ ತಗೋ.
ಹಾ.
ಅದ್ ಯಾರ ಹುಡುಗಿ ಮಾಡಿದ್ಯಲ್ಲ ಹನಿ ಟ್ರ್ಯಾಪ್, ಆಕಿಗೆ 5 ಲಕ್ಷ ಕೊಡು.
ಹುಡಿಗಲ್ಲ ಮರ, ಆಂಟಿ.
ಹಾ.
ಆಂಟಿ.
ಮುದಿಕೆ.
ಆಂಟಿ ಆಂಟಿ, ಮುದಿಕೆಲ್ಲ ಆಂಟಿ.
<laughs> ಮುದಿಕೆ.
ಹಾ. ಮತ್ತ ಇನ್ನೊಂದ್ ಏನಾಗ್ಯದ ಮಾಮ, ಲಂಗುಟಿನೂ ಕಂಡದ, ಲಂಗುಟಿ, ಕೆಂಪು ಲಂಗುಟಿ ಹಾಕೊಂಡಿಯಲ್ಲ, ಆ ಕುಸ್ತಿ ಒಳಗ ಹಾಕೋತಾರಲ್ಲ ಹನುಮಾನ್ ಲಂಗುಟಿ, ಅದು ಹಾಕೊಂಡಿದ್ದೈತಿ. ಇವತ್ತ ನೀ ಒಂದ್ ಕೆಲಸ ಮಾಡಪ್ಪ, ಸೋಮವಾರ ಅಂತ ಹೇಳಿ ನಾ ತಾರೀಕ.
ಒಂದ್ ಕೆಲಸ ಮಾಡು, ಬೈಕ್ ಈಗ ಫೋನ್ ಪೇ ಗಿನ್ ಪೇ ಆದ್ರೆ ರೆಕಾರ್ಡ್ನೇ ಆಕತಿ.
ಹಾ.
ನಂಬರ್ 2 the ಬಂದ್ ಇಸ್ಕೊಂಡು ಹೋಗು.
ನಂಬರ್ 2 ಅಂದ್ರ?
ನಾ ಯಾರಿಗೂ ಹೇಳೋದಿಲ್ಲ, ನೀನು ಬಾ, ನಿನ್ ಮನಿ ಬಾ, ಕೊಡ್ತಾನಿ 10 ಲಕ್ಷ, 10 ಲಕ್ಷ.
ಹಾ. ನಾ ಆ ಪಾಪ ಹೆಣ್ಮಕ್ಳು ಕರ್ಕೊಂಡ್ ಬರ್ಲ್ಯಾ?
ಹಾ, ಕರ್ಕಂಬ.
ನೋಡ್ ಮಾಮ, ಈಗ ಹೇಳ್ತೀನಿ, ನಾ ಚಾಲೆಂಜ್ ಮಾಡ್ತೀನಿ ಮತ್ತ.
ಓ, ಮನಿಗೆ ಕರ್ಕಂಬಾರಯ್ಯ.
ಮತ್ ಮನ್ಯಾಗ ಅಲ್ಲಿ ಅಕ್ಕ ಬಂದು ಹೊಡೆದ್ ಗಿಡದು ಮತ್ ನಿಮ್ಗೆ ಜಗಳಾಗಿ.
ಏ, ಅಕ್ಕ ಹೊಡಿಲಿ, ಯಾರ ಹೊಡಿಲಿ, ನನ್ ಜವಾಬ್ದಾರಿ.
ಹಾ.
ಏನೇನಾಗ
ಬಾಡಪ್ಪ, ನೀ ಮೊದಲೇ ನಾಯಿ ನಾಯಿ ಒಂದ್ ಕಟ್ಟಿ ನಾಯಿ ಚೂ ಬಿಟ್ಟಂದ್ರ ಸಿಟಿಗೇರಿ.
ನೀನು ಲೈವ್ ಮಾಡ್ಕೊಂತನ ಬಾ ಮನಿಗ್ ಕರ್ಕೊಂಡ.
ಹಾ.
ರಾಣೆಮನ್ನರ ಲೈವ್ ಮಾಡ್ಕೊಂಡು ಅಥವಾ ಮೊದಲು ಸಿಡಿ ಬಿಡ.
ಸಿಡಿ ಬಿಡ್ಲೆ?
ಸಿಡಿ ಬಿಡು, 10 ಲಕ್ಷ ನಿನಗೆ ಫೋನ್ ಪೇ ಮಾಡ್ತಾನೆ.
ಸಿಡಿ ಬಿಟ್ಟಿಂದ?
ಈಗ ಬೆಳಿಗ್ಗೆ ಮೊದ್ಲ ಬಿಡ್ತಾನೆ, ಮೊದ್ಲ ರೊಕ್ಕ ಕೊಟ್ಟ ಮೇಲೆ ಬಿಡೋ ನೀ ಸಿಡಿನ.
ಅಲ್ಲ, ಸುಮ್ಮನೆ ನಿನ್ನ ಮರ್ಯಾದೆ ಗಿರ್ಯಾದೆ ಹೋಗೋದ್ಕಿಂತ ಸುಮ್ಮಲ್ಲಿ ಏನ?
ನನ್ನ ಮರ್ಯಾದೆ ಹೋಗ್ಲಿ, ಹಾಳಾಗ್ ಹೋಗ್ಲಿ, ಇದನ್ ಮಾಡ್ಲಿ, ಏನ ಅಲ್ಪ ನಿನ್ನಷ್ಟು ನಾನು ಮರ್ಯಾದಸ್ತ ಅಲ್ಲ, ನೀ ಬಹಳ ದೊಡ್ಡ ಮರ್ಯಾದಸ್ತ
ಹಾ. ನಾ ಏನಂದಿನಿ ನೋಡುವ, ನಿನ್ನ ಜೀವನ ಆಧಾರಕ್ಕೆ ಏನ್ರ ಕೊಡಿಸ್ತೀನಿ, ಆ ಮಾಮಾಗ ಹೇಳಿಸಿ ಅಂತ ಹೇಳಿನಿ.
ಅಪ್ಪ. ನನಗ್ ಜೀವನ ಆಧಾರ ಕೊಡಿಸ್ತೀಯ?
ಅಕ್ಕಿಗೆ ಹೆಣ್ಮಗಳಿಗೆ ಯಾವ. ಹಾ ಹಾ.
ನನಗೆ ಏನಾರ ಕೊಡ್ಸ.
ಎದಕ್ಕ? ಹಾ.
ನನಗೆ ಏನಾರ ಪರಿಹಾರ ಕೊಡ್ಸ ಅವ್ರ ಕಡಿದ.
ಹಾ.
ನೀನ್ ಅವ್ರು ಸೇರಿ ಕೊಡ್ಸ.
ಮಾಮ, ಇವ ನೀ ಒಂದ್ ಕೆಲಸ ಮಾಡ, ನಾಳೆ ಹೆಂಗದ ಸಂಡೇ ಇರ್ತದ.
ಹ್ಮ್.
ಸಂಡೇ ದಿವ್ಸ ರಾತ್ರಿ 8 ಗಂಟೆಗೆ ನೀ ಮೊಬೈಲ್ ನೋಡ್ಕೋತಿರು. 8 ಗಂಟೆಗೆ ಅದ್ದೂರಿಯಾಗಿ ಬಿಟ್ಟನಂದ್ರೆ ಇಡೀ ಸೋಷಿಯಲ್ ಮೀಡಿಯಾ ಪೀಸ್ ಪೀಸ್ ಆಗ್ಬೇಕು ನಾಗರಾಜ್ ಕುಂಡಿಪಲ್ಲಿದು ಕತಿ ನೋಡಿ.
ಇವತ್ತ ಬಿಡ, ಇವತ್ತ ಬಿಡ. ಎಲ್ಲ ರೆಕಾರ್ಡಿಂಗ್ ಈಗ ಆನ್ಲೈನ್ ಅದಿ ಈಗ ನೀನ ಪೂರ ಆನ್ಲೈನ್ ಲೈವ್ ಅದಿ ಈಗ ನಂದ ಮಾತಾಡೋದ.
ಇವತ್ <laughs> ಆ?
ಹಿಂಗೆ ಬಿಡ. ನೀನು ನಿಜವಾದ ಗಂಡಸಿರಿಯಾಗಿದ್ದರೆ, ನೀನು ಧನುರ್ಧಾರಿ, ವಿಶ್ವವಿಖ್ಯಾತ ಧನುರ್ಧಾರಿಯಾಗಿದ್ದರೆ, ಸರ್ವಶ್ರೇಷ್ಠ ಧನುರ್ಧಾರಿಯಾಗಿದ್ದರೆ, ಎಲ ಎಲವ ಪಾರ್ಥ, ಹಿಂದೆ ನಿನ್ನ ಗಾಂಡೀವವನ್ನು ಎತ್ತಿ ನಿನ್ನ ತುಕ್ಕ ಹಿಡಿದ ಗಾಂಡೀವವನ್ನು ನಿನ್ನ ಧನುರ್ವಿದ್ಯಾ ಪ್ರದರ್ಶನವನ್ನು ಹಿಂದೆ ಮಾಡು.
ಹಾ. ಸಾಕ್ಷಿ. ಹಾ. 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 ಹಾ.
ಮೂರು ಕಣ್ಣಿನಲ್ಲಿರುವ ಮೀನನ್ನ ಒಡೆದು ತೋರಿಸು.
ಹಾ. ಹ್ಮ್.
ಆಗಲೇ ನಿನಗೆ ದ್ರೌಪದಿಯ ಸ್ವಯಂವರ.
ಹ್ಮ್. ಎಲ್ಲವೋ ಮೂಡ, ಅಂದು ನೀನು ಪಲಂಗ ಬಡ್ಡೆಯಾಗ ಕೂತ್ಕೊಂಡು ನೀನು ಆಡಿದ ಚಕ್ಕಂದಕ್ಕೆ ವಿಡಿಯೋ ಸಾಕ್ಷಿ ನನ್ನ ಹತ್ತಿರ ಇದೆ. ಆ.
ಉಲುಚಿಯ ಹತ್ತಿರ ಅರ್ಜುನ ನೀನು ಹೋಗಿದ್ದಿಲ್ಲವೇ?
ನೀನು ಮಣಿಪುರದ ಚಿತ್ರಾಂಗದೆಯ ಜೊತೆ ಹೋಗಿದ್ದಿಲ್ಲವೇ?
ಇಷ್ಟೆಲ್ಲ ಮಾತನಾಡುತ್ತಿದ್ದೀಯಾ ಅಂದ್ರೆ, ಇಷ್ಟೆಲ್ಲ ಮಾತನಾಡುತ್ತಿದ್ದೀಯಾ ಅಂದ್ರೆ ನೀನು ಜಾರಣಿಯ ಮಗನೇ ಆಗಿರಬಹುದು, ಇಲ್ಲ ಡಿಸ್ಕೋ ಶಾಂತಿಯ ಮಗನೇ ಆಗಿರಬಹುದು.
ಮದುವೆ ಆಗಿಲ್ಲವೇ? ರಣರಂಗದಲ್ಲಿ ನಿನ್ನ ರುಂಡು ಮಂಡುಗಳನ್ನು ಚೆಂಡೋಡಿ ವಿಜಯಪುರದ ಗೊಮ್ಮಟದ ಮುಂದೆ ಎಡವಿದ್ದರೆ ನಾನು ವೀರ ಬಬ್ರುವಾಹನನೇ ಅಲ್ಲ.
<laughs> ನಾಳೆ ನಾಳೆ ರಾತ್ರಿ ಕುಂಡಿಪಲ್ಲೆ ರವಿವಾರ ರಾತ್ರಿ 8 ಗಂಟೆಗೆ ನಿನ್ನ ಸಿಡಿಯನ್ನು ಇಡೀ
ನಿನ್ನ ಮುಖೆಯನ್ನ ಪೀಡಿಯನ್ನು ಬಿಡು. ನೀನು ಸರ್ಪಾಸ್ತ್ರವನ್ನಾದರೂ ಬಿಡು, ಗಾಂಡೀವವನ್ನು ಬಿಡು. ನಿನ್ನ ಗಾಂಡೀವ ಸುಟ್ಟು ಸುಕ್ಕ ತುಕ್ಕ, ಅದಕ್ಕೆ ನೀನು ಪೈಲ್ಸ್ ಆಪರೇಷನ್ ಮಾಡಿಸ್ಕೊಂಡಿದ್ದೀಯ.
ನನ್ನ ಪೈಲ್ಸ್ ಆಪರೇಷನ್ ಮಾಡಿದ್ದು ನೀನು ಮೂಸಿ ನೋಡು ಹಾಗಾದರೆ.
ಕೃಷ್ಣ ಪರಮಾತ್ಮರನ್ನು ಬಿಟ್ಟು ಬಂದ ಆ ಶಕ್ತಿ ನನ್ನಲ್ಲಿ ಈಗ ಉಳಿದಿಲ್ಲ. ಪರಮ ಪತಿವ್ರತೆಯನ್ನು ನಿಂದಿಸಿದ ಮರುಕ್ಷಣವೇ ನಿನ್ನ ಪಾಪದ ಕೊಡ ತುಂಬಿ ರಣರಂಗದಲ್ಲಿ ನಿನಗೆ ತಕ್ಕ ಉತ್ತರ ಕೊಡುತ್ತೇನೆ, ಸೊಕ್ಕಿನ ಮಗನೇ. ಪಾರ್ಥ,
ನಾನು ಬರುತ್ತೇನೆ. ರಾಣೆಬೆನ್ನೂರಿಗೆ ಆ ಆಂಟಿಯನ್ನು ಕರೆದುಕೊಂಡು ನಿನ್ನ ಮನೆಗೆ ಬಂದು ನಿನ್ನ ಹೆಂಡತಿ ಕೈಯಿಂದ ಮಾರಿ ಮಾರಿ ಹೊಡಿಸದಿದ್ದರೆ ನನ್ನ ಹೆಸರು ಶಕ್ತಿ ಕುಮಾರನೇ ಅಲ್ಲ. ಅಲ್ಲವೋ ಮೂಡ, ಕೆಂಪು ಲಂಗೋಟಿ ಹಾಕಿಕೊಂಡು ರೂಮಿನಲ್ಲಿ ಓಡಾಡುವ ಮೂಡ ನೀನು. ಒಳಗೊಮ್ಮೆ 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 ಹೊರಗಡೆ ಹೋಗಬೇಕಾದ್ರೆ ಅಂಡರ್ವೇರ್ ಸಹಿತ ಹಾಕಿರೋರಲ್ಲ ನೀನು, ನನಗೆಲ್ಲ ಗೊತ್ತಿದೆ.
ಪಾರ್ಥ, ನೀನು ಪಾತಾಳ ಲೋಕದಲ್ಲಿ ವಿಷಕನ್ಯೆಯ ಜೊತೆ ಚಕ್ಕಂದ ಆಡಿದ ವಿಡಿಯೋ ನನ್ನ ಕಡೆ ಇದೆ. ಆಕೆಯನ್ನು ಕರೆದುಕೊಂಡು ಬಂದು ನಿಮ್ಮ ಮನೆಯಲ್ಲಿರುವ ನಮ್ಮ ಹೆಣ್ಣು ಮಕ್ಕಳು ಇಬ್ಬರು ಇದ್ದಾರೆ, ಅವರ ಕಡೆಯಿಂದ ನಿನ್ನನ್ನು ಹೊಡೆಸಿ ನಿನಗೆ ಅಗಸಿ ಬಾಗಿಲಿನಲ್ಲಿ ಕಟ್ಟಿ ಮೆರವಣಿಗೆಯನ್ನು ಮಾಡಿಸದಿದ್ದರೆ, ವಿಜಯಪುರದಲ್ಲಿ ಗೋಮಟಿ ನಗರದಲ್ಲಿ ನಿನ್ನನ್ನು ಮೆರವಣಿಗೆ ಮಾಡದಿದ್ದರೆ ನಾನು ವೀರ ಬಬ್ರುವಾಹನನೇ ಅಲ್ಲ.
ಬಬ್ಬು. ಅಂಡ ಕರಿ ತಿಂದು ಪಂಡ ಕರಿ ಮಾಡುವ ನೀನು ಬಬ್ಬುರು ವಾಹನನೇ?